ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, 2010 ಮಾಡಲು ಎರಡು ಓಮಿನಿ ಗಾಡಿ, 2010 ಮಾಡಲು ಎರಡು ಗಾಡಿನೂ ಸೇರಿ ಬಂದ ವೀಕ್ಷಕರೇ. ಈ ಎರಡು ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮ್ಗೆ ಏನಾದರೂ ಬೇಕು ಅನಿಸಿದರೆ, ಯಾವುದನ್ನಾಗಿರಲಿ, ಒಂದಾದ್ರು ಸರಿ ಎರಡಾದ್ರು ಸರಿ, ನಿಮಗೆ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ವಿಡಿಯೋ ಕೆಳಗಡೆನೇ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸರ್, ಎರಡು ಗಾಡಿ 2010ರ ಮಾಡಲ್ಗಳೇ.
ಯಾವುದು ಓಮಿನಿ ಎರಡುನಾ?
ಹಾಂ, ಎರಡು ಓಮಿನಿ, ಎರಡು 10, 2010 ಎಂಡು ಎರಡು 2010 ಎಂಡ್ ಅವು ಎರಡೂ.
ಎರಡು ಗಾಡಿನೂ 2010ರ ಮಾಡಲು?
ಹಾಂ.
ಓಕೆ, ಈಗ ಒಂದು ಗಾಡಿ ಡೀಟೇಲ್ಸ್ ಹೇಳಿ.
ಹಾಂ ಸರ್.
ಗಾಡಿ ನಂಬರ್ ಹೇಳಿ, ಯಾವುದು?
ಹಾಂ, KA 19
ಹಾಂ.
MB 1214.
Okay, ಅದು 2010 ಮಾಡಲು. ಓನರ್ ಎಷ್ಟಾಗಿದ್ದಾರೆ?
ನಾಲ್ಕು ಜನ ಆಗಿದೆ ಸರ್ ಓನರ್.
ಓಕೆ, ನಾಲ್ಕು ಜನ. ಈಗ ಗಾಡಿ 10 ಮಾಡಲು ಅಂದರೆ FC insurance ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ರನ್ನಿಂಗ್ ಇದೆ. ನಿನ್ನೇನು ಹಾಕ್ಸೈತೆ ಇನ್ಸೂರೆನ್ಸು.
ಹ್ಞೂ.
FC ಇನ್ನೂ ಆಗಸ್ಟ್ ಅಕ್ಟೋಬರ್ ತನಕ ಐತೆ.
ಅಂದರೆ ಈ ವರ್ಷ ಅಕ್ಟೋಬರ್ ತನಕ ಇದೆ?
ಹಾಂ, ಈ ವರ್ಷ ಅಕ್ಟೋಬರ್ ತನಕ ಇದೆ. MPF engine.
ಹಾಂ.
8 ಸೀಟ್ರ್ ಗಾಡಿ.
ಓಕೆ, 8 ಸೀಟ್ರು, ಪ್ಯೂರ್ ಪೆಟ್ರೋಲಾ, LPG ಏನಾದ್ರು ಇದೆಯಾ?
LPGನೇ ಇದೆ, ಬಟ್ ಅಪ್ರೂವಲ್ ಇಲ್ಲ. LPG fitted ಮಾಡಿಸಿದ್ದೀವಿ.
ಓಕೆ, ಕಿಲೋಮೀಟ್ರ್ ಎಷ್ಟು ಓಡಿದೆ ಇದು?
ಒಂದು 53,000 ಓಡೈತೆ ಸರ್ ಅಷ್ಟೇ. ಅದು ಗಾಡಿ ಭಾಳ ಓಡಿಲ್ಲ.
ಹಾಂ.
ಹಾಂ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಕಂಡೀಷನ್ ಇದೆಯಾ?
ಹೌದು ಹೌದು, ಒರಿಜಿನಲ್ ಕಂಡೀಷನ್ ಇದೆ.
ಓಕೆ, ಏನಾದರೂ ಡೆಂಟು ಸ್ಕ್ರ್ಯಾಚು ಅಥವಾ ಏನಾದರೂ ಟಿಂಕರಿಂಗ್ ಕೆಲಸ?
ಟಿಂಕರಿಂಗ್ ಕೆಲಸ ಒಂದು ಸ್ವಲ್ಪ ಸ್ವಲ್ಪ ಇದೆ ಸರ್ ಎಡಭಾಗಕ್ಕೆ, ಅದನ್ನು ಬಿಟ್ಟರೆ ಇನ್ಯಾವಿಲ್ಲ.
ಸೀಟು ಎಲ್ಲ ಓಕೆ ಇದಾವಾ?
ಹಾಂ, ಸೀಟೆಲ್ಲ ಹೊಸವು.
ಓಕೆ, ಈಗ ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಸರ್ ಗಾಡೀಲಿ?
ಗಾಡೀಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಅನ್ನೋದು ಏನಿಲ್ಲ ಸರ್, ಶೋರೂಮಿಂದ ಏನು ಬರುತ್ತೋ ಅದೇ ಗಾಡಿನೇ.
ಓಕೆ, ಈಗ ಗಾಡಿ ಇರೋ ಲೊಕೇಶನ್ನು?
ಅದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಚಿರಡೋಣಿ ಗ್ರಾಮ ಅಂತ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಅದು 1.70 ಹೇಳ್ತಾ ಇದ್ದೀನಿ. ಭಾಳ ಓಡಿಲ್ಲ ಗಾಡಿ, ನೀಟ್ ಐತೆ.
ಅಲ್ಲ, ಭಾಳ ಓಡಿಲ್ಲ ಅಂದರೆ ಓನರ್ ಜಾಸ್ತಿ ಆಗಿದ್ದಾರೆ ನೋಡಿ, ಕಮ್ಮಿ ಮಾಡಿ.
ಇಂಜಿನ್ ಕಂಡೀಷನ್ ಸೂಪರ್ ಐತೆ.
ಆ ಮಾಡಲಿ ಅಷ್ಟೊಂದು ರೇಟ್ ಇಲ್ಲ.
ಹಾಂ.
ಕಮ್ಮಿ ಮಾಡಿದ್ರೆ ಸೇಲ್ ಆಗುತ್ತೆ.
1.60 ಕೇಳಿ ಸರ್.
ಯಾಕಂದರೆ FCನೂ ಆಲ್ರೆಡಿ ಹತ್ರಕ್ಕೆ ಬಂದೈತೆ.
ಹಾಂ ಹಾಂ.
ಯಾಕಂದರೆ ಈಗ ಮಾಡಲು 2010 ಆಗಿರೋದ್ರಿಂದ ಅಮ್ಮಮ್ಮ ಅಂದರೆ ನಿಮ್ಮ ಗಾಡಿ 1.20, 1.30 ಬೇಡ, ಮ್ಯಾಕ್ಸಿಮಮ್ ಅಂದರೆ 1.40ರೊಳಗೆ.
ಹಾಂ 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 ಹಾಂ.
ಅದ್ರ ಮೇಲೆ ಗಾಡಿ ಸೇಲ್ ಆಗಲ್ಲ.
ಹಾಂ ಹಾಂ.
ಯಾಕಂದರೆ 2010 ಮಾಡಲೆ ಅದೇ ರೇಂಜಿಗೆ ಇರೋದು.
ಹಾಂ ಹಾಂ.
ಹಂಗಾಗಿ ನೋಡಿ, ಅಷ್ಟರ ರೇಂಜಿಗೆ ಏನಾದ್ರು ಬಂದರೆ ಬೇಕಾದ್ರೆ ಗಾಡಿ ಸೇಲ್ ಆಗುತ್ತೆ.
1.60 ಹಾಕ್ರಿ, ಹೆಚ್ಚು ಕಡಿಮೆ 1.45ರ ತನಕ ಬಿಡ್ತೀನಿ ಹೆಚ್ಚು ಕಡಿಮೆ.
ಹ್ಞೂ, ಇನ್ನೊಂದು ಯಾವ ಮಾಡಲ್ ಅಂದರೆ 2010 ಅಲ್ಲ ಅದನ್ನು?
ಅದು 2010 ಸರ್.
ಗಾಡಿ ನಂಬರು?
ಗಾಡಿ ನಂಬರು KA 36 M 70 71 60.
ಹ್ಞೂ. Okay, ಇದಕ್ಕೆ ಓನರ್ ಎಷ್ಟಾಗಿದ್ದಾರೆ?
ಇದಕ್ಕೆ ಐದು ಜನ ಆಗಿದ್ದಾರೆ ಸರ್.
ಐದು ಜನ.
ಹ್ಞೂ.
ಓಕೆ, ಎಷ್ಟು ಹೊಡಿದೆ ಸರ್ ಗಾಡಿ ಇದು?
ಇದು ಒಂದು 80,000 ಚಿಲ್ಲರೆ ಹೊಡಿತೆ.
ಓಕೆ, ಇದು ಪೆಟ್ರೋಲ್ ಒಂದೇನಾ, LPG ಇದೆಯಾ?
LPG approval, 5 seater ಗಾಡಿ, ಕಾರ್ಪೊರೇಟರ್ ಗಾಡಿ ಇದು.
ಹ್ಞೂ, 5 ಸೀಟ್ರ್ ಅಂದರೆ ಹಿಂದ್ಗಡೆ ಒಂದೇ ಸೀಟಾ?
ಇಲ್ಲ, ಡಬಲ್ ಮಾಡಿಸಿದ್ದೀವಿ ಸರ್, 8 ಸೀಟ್ ಮಾಡಿಸಿದ್ದೀವಿ.
ಎಕ್ಸ್ಟ್ರಾ ಆಲ್ಟ್ರ್ ಮಾಡಿಸಿದ್ದಾರೆ.
ಹೌದು ಹೌದು.
ಓಕೆ, ಇದು ಯಾವುದು ಕಾರ್ಪೊರೇಟ್ ಇಂಜಿನಾ?
ಹಾಂ, ಕಾರ್ಪೊರೇಟರ್ ಇಂಜಿನ್ ಇದೆ.
ಓಕೆ, ಇದು ಗಾಡಿ ಟೈರ್ ಪರ್ಸೆಂಟೇಜ್ ಎಲ್ಲ FC insurance?
FC insurance ನಾವು ಡಿಸೆಂಬರ್ ತನಕ ಐತೆ, FC November ತನಕ ಐತೆ.
ಹ್ಞೂ.
ಟೈರ್ ನಾಲ್ಕು ಹೊಸವು.
ಹ್ಞೂ ಹ್ಞೂ.
ಹಾಂ.
ಓಕೆ, ಇದು ಒರಿಜಿನಲ್ ಕಂಡೀಷನ್ ಇದೆಯಾ?
ಒರಿಜಿನಲ್ ಪೀಸಸ್ ಎಲ್ಲ, ಏನು ಟಿಂಕರ್ ಕೆಲಸ ಏನಿಲ್ಲ. ಎಕ್ಸ್ಟ್ರಾ ಬಂಪರು, ಕ್ಯಾರಿಯರು ಎಲ್ಲ ಇದ್ದಾವೆ, ಮ್ಯೂಸಿಕ್ ಸಿಸ್ಟಮು ಎಲ್ಲ ಇದೆ.
ಹ್ಞೂ. ಓಕೆ, ಈಗ ಸೀಟ್ ಎಲ್ಲ ಚೆನ್ನಾಗಿದೆ ಒಳಗಡೆ?
ಹ್ಞೂ ಸರ್, ಹೊಸ ಸೀಟ್ ಎಲ್ಲ ಹೊಸ ಒಳಗೆ.
ಹ್ಞೂ.
ಹಾಂ.
ಈ ಗಾಡಿದು ಏನು ಕೆಲಸ ಇಲ್ಲ ಇವಾಗ?
ಇಲ್ಲ ಸರ್, ಗಾಡಿದೇನು ಕೆಲಸ ಇಲ್ಲ, ನೀಟೈತೆ.
ಓಕೆ, ಈ ಗಾಡಿ ಲೊಕೇಶನ್ ಸರ್?
ಸೇಮ್ ಲೊಕೇಶನ್ ಎರಡೂ.
ಎರಡು ಸೇಮ್ ಲೊಕೇಶನಾ?
ಹಾಂ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಅದು ಅಷ್ಟೇ ಸರ್, 1.5.
1.5?
ಹಾಂ, ಗಾಡಿ ನೀಟ್ ಐತಲ್ಲ.
ಹ್ಞೂ.
ಏನು ಹಾಕ್ಸೋದಿಲ್ಲ ಅವರೆಲ್ಲ, ನೀಟಾಗಿ ಹಾಕ್ಸಿದ್ವಿ. ಹೊಸ ಬ್ಯಾಟ್ರಿ ನಿನ್ನ ಮೊನ್ನೆ ಹಾಕ್ಸಿದ್ದೀನಿ ನೀವು.
ಹ್ಞೂ.
ಹ್ಞೂ, ಟೈರ್ ಹೊಸು, ಕ್ಯಾರಿಯರು, ಬಂಪರು ಎಲ್ಲ ಹಾಕ್ಸಿದ್ದೀವಿ.
ಹ್ಞೂ ಹ್ಞೂ.
ಹ್ಞೂ.
ಸರಿ ಸರ್, ಎರಡು ಒಂದು ಲೊಕೇಶನ್, ಇದಕ್ಕೆ ಮಾತ್ರ 1.5 ಲಕ್ಷ ಹೇಳ್ತೀರಾ?
ಹೌದು ಹೌದು ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ?
ಹಾಂ, ಇದೆ ಹಾಕಿರಿ.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವರದ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು, ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿರೋದಿಲ್ಲ. ನೀವು ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ಏನಾದರೂ ಹೇಳೋದಿದ್ದರೆ ವಾಯ್ಸ್ ಮೆಸೇಜ್ ಹಾಕಿ, ಇಲ್ಲ ಮೆಸೇಜ್ ಆದರೂ ಮಾಡಿ, ನಾವು ನಿಮಗೆ ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು. ಕಾಲ್ ಯಾರೂ ಮಾಡೋಕ್ಕೆ ಹೋಗಬೇಡಿ.